ಒಂದು ಕಾಲದಲ್ಲಿ ರಂಗರ ಎಂಬ ಗ್ರಾಮದಲ್ಲಿ ಕಮಿಲ್ ಎಂಬ ಜಮೀನು ಇದ್ದನು. ಅವನ ಮನೆ ತುಂಬಾ ಹಳೆಯದು. ಆದ್ದರಿಂದ ಅವನು ಹೊಸ ಮನೆ ಕಟ್ಟಲು ಪ್ರಾರಂಭಿಸಿದ್ದನು. ಮನೆ ಆಧಾರದ ಗಡಿಯಾರ ಜೋಡಿಸುವ ಕೆಲಸ ಅವನ ಮಗ ಜೀವನ್ ಸ್ವತಃ ಮಾಡುತ್ತಿದ್ದ. ಅಚಾನಕ್ ಜೀವನ್ ಕೆಲಸ ನಿಲ್ಲಿಸಿ ಶುಷ್ಕವಾಗಿ ತಂದೆಯನ್ನು ಕಡೆಗೆ ಓಡಿ ಬಂದನು.
ಅಪ್ಪ, ಅಪ್ಪ, ನಾವು ನಮ್ಮದೇ ಜೆಸಿಬಿ ಯಂತ್ರದಿಂದ ನೆಲ ತೊಳೆದುಕೊಳ್ಳುತ್ತಿರುವುದು ತುಂಬಾ ಚೆನ್ನಾಗಿಲ್ಲವೇ? ಹೌದು ಮಗನೇ, ಇದರಿಂದ ನಮಗೆ ತುಂಬಾ ಹಣ ಉಳಿಯುತ್ತಿದೆ. ಹಣ ಉಳಿಸುವುದು ಒಂದು ಭಾಗ ಮಾತ್ರ. ಈ ನೆಲ ನಮ್ಮ ಪೂರ್ವಜರ ಸ್ವತ್ತು ಭಾಗವೋ ನೀನು ಹೇಳು. ನಾವು ಇಲ್ಲಿ ಅನೇಕ ತಲೆಮಾರಿನವರಾಗಿದ್ದೇವೆ. ಈಗ ಊಹಿಸು, ನಾವು ಹೊರಗಿನಿಂದ ಜೆಸಿಬಿ ಬಾಡಿಗೆಗೆ ತೆಗೆದುಕೊಂಡು ನೆಲ ಮೇಲೆ ಲುಕ್ಕುಮುಗಿದ ಖಜಾನೆಯನ್ನು ತೆಗೆಯುತ್ತೇವೆ ಎಂದರೆ ಏನಾಗುತ್ತಾ? ಆ ಯಂತ್ರದ ಮಾಲೀಕ ಕೂಡ ಗೊತ್ತಾಗುತ್ತಾನೆ. ನಾವು ಅದನ್ನು ಹಂಚಿಕೊಳ್ಳಬೇಕಾಗುತ್ತದೆ. ಬಹುಶಃ ಸರ್ಕಾರದಿಗೂ ಕೊಡಬೇಕಾಗಬಹುದು. ಆದರೆ ನಮ್ಮದೇ ಜೆಸಿಬಿ ಬಳಸಿದ್ರೆ ಯಾರಿಗೂ ತಿಳಿಯ. ಅಯ್ಯೋ, ನಿನ್ನನ್ನು ನಾನೆಲ್ವಾ ಮೂರ್ಖನೆಂದು ಭಾವಿಸುತ್ತಿದ್ದೆ. ಆದರೆ ಈಗ ನಿನ್ನ ಬುದ್ಧಿವಂತ ಕೆಲಸ ಮಾಡುತ್ತೆ ಅನ್ನೋದು ಗೊತ್ತಾಗ್ತು. ಈಗ ಕೂಗ್ಬೇಡ, ಸೈಲೆಂಟ್ ಆಗಿ ಕೆಲಸ ಮಾಡ್ತಿರು. ಯಾವದಾದರೂ ಬೆಲೆಯಿರುವುದು ಸಿಕ್ಕರೆ ಬಂದು ತಕ್ಷಣ ಹೇಳಿ. ಸರಿ ಅಪ್ಪ, ಆದ್ದರಿಂದ ನಿನ್ನ ಹತ್ತಿರ ಬಂದೆ. ಹೊಡೆಯುತ್ತಿರುವಾಗ ಅಚಾನಕ್ ಕ್ಲಾಂಗ್ ಕ್ಲಾಂಗ್ ಎಂಬ ಲೋಹದ ಶಬ್ದ ಕೇಳಿ. ಮೊದಲಿಗೆ ದೊಡ್ಡ ಕಲ್ಲೇ ಅಂತ ಅನಿಸಿಕೊಂಡೆ. ಆದರೆ ನೋಡಿ, ಅದು ದೊಡ್ಡ ಯಂತ್ರದಂತೆ ತೋರುತ್ತಿತ್ತು. ನಿಜವೋ? ವಾವ್, ನಾವು ಲಾಟರಿ ಗೆದ್ದಂತೆ ಆಗಿದೆ. ಇದು ದೊಡ್ಡ ತಡೆಬಂದ ನಾಪತ್ತೆಯ ಸಿಂಗಳಿದ್ದ ಖಜಾನೆ ಇರಬೇಕು. ಹೋಗಿ ಅದನ್ನು ಎತ್ತಿ ಹೆಸರಿಗಿಲ್ಲದೆ ಮನೆಗೆ ತರೋಣ.
ಇಬ್ಬರೂ ಎಚ್ಚರಿಕೆಯಿಂದ ಯಂತ್ರವನ್ನು ಭೂಮಿಯಿಂದ ಹೊರಗೆ ಎಳೆದರು. ನಂತರ ಅದನ್ನು ಮನೆಗೆ ಕರೆದುಕೊಂಡು ಹೋದರು ಮತ್ತು ಅದನ್ನು ತೆಗೆಯೋಕೆ ಎಲ್ಲವೂ ಪ್ರಯತ್ನಿಸಿದ್ರು, ಆದರೆ ತೆಗೆಯಲು ಆಗಲಿಲ್ಲ.
ಇದು ಏನು ಸೂರ್ಯ? ಎಷ್ಟು ಪ್ರಯತ್ನಿಸಿದ್ರೂ ಈ ವಸ್ತು ತೆರೆದಿಲ್ಲ. ಬಿಗಿಯಾಗಿ ಸೀಲ್ ಆಗಿದೆ. ನೋಡಿದ್ರೆ ಒಳಗೆ ಏನೋ ಬೆಲೆಬಾಳುವ ವಸ್ತು ಇದೆ ಅನ್ನಿಸುವುದು. ಆದರೆ ಈಗ ಸಮಸ್ಯೆ ಏನೆಂದರೆ ಇದನ್ನು ಹೇಗೆ ತೆಗೆಯೋದು? ಹೊರಗಿನ ಯಾರನ್ನಾದರೂ ಕರೆತಂದರೆ ಅವರು ಗೊತ್ತಾಗಿಸಿ ಹಂಚಿಕೆ ಕೇಳಬಹುದು. ಅದಕ್ಕಿಂತ ಕೆಟ್ಟದಾಗಿದ್ದರೆ ವರದಿ ಮಾಡಬಹುದು. ಈಗ ಏನು ಮಾಡ್ಬೇಕು ಅಂತ ತಿಳಿಸಿಕೊಳ್ಳಬೇಕು.
ತಂದೆ ಮಗ ಇಬ್ಬರೂ ಆ ರಹಸ್ಯ ಯಂತ್ರವನ್ನು ತೆಗೆಯೋಕೆ ಪ್ರಯತ್ನಿಸುತ್ತಿದ್ದರು. ಅಚಾನಕ್ ಉಮಾ ಕೊಠಡಿಗೆ ಬರುವಂತೆ.
ಇಲ್ಲಿ ಏನಾಗ್ತಿದೆ? ತಂದೆ ಮಗ ಇಬ್ಬರೂ ತಲೆಗೆ ಕೆಳಗೇತ್ಕೊಂಡು ಏನೋ ಆಗ್ತಿದೆ? ಸಮಸ್ಯೆ ಏನು ಅಂತ ಹೇಳು, ನಾನು ಕೂಡಲೇ ಅಷ್ಟು ಸುಲಭವಾಗಿ ಪರಿಹರಿಸುವೆ. ಏನಿಲ್ಲವಾ?
ನೀನೇ ಅಲ್ಬರ್ಟ್ ಐನ್ಸ್ಟೀನ್ ಅವರ ಹಳೆ ತಂಗಿ ಅಲ್ಲವೇ? ಬಾ ಮಗ, ಈಗ ನಿನ್ನ ಪ್ರತಿಭಾಶಾಲಿ ತಾಯಿಗೆ ಎಲ್ಲವನ್ನೂ ವಿವರಿಸು. ಅಮ್ಮ, ಈ ಯಂತ್ರ ದೊಡ್ಡ ರೀತಿ ವಿಚಿತ್ರವಾಗಿದೆ. ನಾವು ನಮ್ಮ ಹೊಸ ಮನೆಗೆ ಭೂಮಿ ತೋಡ್ತಿದ್ದಾಗ ಇದನ್ನು ನೆನೆಸಿಕೊಂಡು ಕಂಡುಬಂದಿದೆ. ಹಳೆಯದಾಗಿದ್ದು ಬಲವಾದದು. ಇದರಲ್ಲಿ ಖಜಾನೆ ಇದ್ದೇ ಇರಬೇಕು ಎಂದು ನನಗೆ ಅನಿಸುತ್ತದೆ. ಆದರೆ ದೊಡ್ಡ ತೊಂದರೆ ಏನೆಂದರೆ ಅದನ್ನು ಹೇಗೆ ತೆರೆಯಬೇಕೆಂದು ನಮಗೆ ತಿಳಿಯದು.
ಒಮರ್ ಜಾನ್ ಮಾತುಗಳನ್ನು ಗಮನದಿಂದ ಕೇಳಿದನು. ನಂತರ ಮೆಷಿನ್ ಅನ್ನು ಮೇಲೆ ಕೆಳಗೆ ನೋಡಿದಳು ಮತ್ತು ಹೇಳಿದಳು.
ಇದು ಯಾವುದೇ ಖಜಾನೆ ಬಾಕ್ಸ್ ಅಥವಾ ರಹಸ್ಯ ತೊರೆಗೆ ಅಲ್ಲ. ಇದು ನಿಜವಾಗಿಯೂ ಆಲೂಗಡ್ಡೆ ಚಿಪ್ಸ್ ಮಾಡುವ ಯಂತ್ರ. ನಿಮ್ಮ ಮಹಾತಾತನವರು ಇದನ್ನು ತುಂಬಾ ಕಾಲದ ಹಿಂದೆ ಮಾಡಿಸಿಕೊಂಡಿದ್ದರು. ನಾವು ಮಕ್ಕಳಾಗಿದ್ದಾಗ ಈ ಯಂತ್ರದಲ್ಲಿ ಚಿಪ್ಸ್ ಮಾಡುತ್ತಿದ್ದವು. ಮತ್ತು ನೀವು ಈ ಹೊಸ ಮನೆ ಕಟ್ತಿದ್ದ ಭೂಮಿಯನ್ನು, ಅದು ನಿಮ್ಮ ತಂದೆಗೆ ನನ್ನ ತಂದೆ ಮದುವೆಯ ದಾರಿಯಾಗಿ ಕೊಟ್ಟಿದ್ದರು. ಅದರಿಂದ ಈ ಯಂತ್ರ ಇಲ್ಲಿ ಮಣ್ಣಿನಲ್ಲಿ ಮುಳುಗಿದಿರಬಹುದು. ನಾವು ಇದನ್ನು ಸರಿಪಡಿಸಿದರೆ ಮತ್ತೆ ಕೆಲಸ ಶುರುಮಾಡುತ್ತೆ.
ಕಮಲ್ ಮತ್ತು ಜಿಮ್ ಆಶ್ಚರ್ಯದಲ್ಲಿ ಇದ್ದರು.
ಅಮ್ಮ, ನೀನು ಅಡುಗೆ ಗಾಳಿಪಟವನ್ನು ಕೂಡ ಸರಿಯಾಗಿ ಹೇಗೆ ಬಳಸೋದು ಗೊತ್ತಿಲ್ಲ. ಇಷ್ಟು ದೊಡ್ಡ ಮಷೀನನ್ನು ಬೆರೇಕೆ ಸರಿಪಡಿಸುತ್ತಿದ್ದೀಯಾ?
ಮಗು, ನಾನೇ ಹೇಳಿದ್ದೇನು, ನಾನು ಚಿಕ್ಕವನಾಗಿದ್ದಾಗ ನನ್ನ ಅಜ್ಜನ ಬಳಿ ಕುಳಿತು ಈ ಮಷೀನಿಂದ ಚಿಪ್ಸ್ ಮಾಡುತ್ತಿದ್ದೆ. ಅದ್ಭಾಗಕ್ಕೆ ನಾನೇ ಈ ಮಷೀನ್ನು ಬಳಸೋದು ಇನ್ನೂ ನೆನಪಿರುತ್ತೆ. ಜೀವನ್, ಹೋಗಿ ಕೆಲವು ಆಲೂಗಡ್ಡೆ ತಂದುಕೊಡು. ಈಗ ಇನ್ನೊಂದು ಕೆಲಸ ಮಾಡು. ಎಲ್ಲ ಬಾಸ್ಕೆಟ್ಗಳನ್ನು ತರೋಕೆ ಹೋಗು. ಮನೆಗೆ ಕನಿಷ್ಠ 10 ಅಥವಾ 15 ಚಿಪ್ಸ್ ಇರಬೇಕು. ಅವನ್ನು ಈ ಯಂತ್ರದ ಮುಂದೆ ಇಡಿ.
ಆದರೆ ಏಕೆ ಅಮ್ಮ, ಈ ಹಳೆಯ ಯಂತ್ರದಿಂದ ಎಷ್ಟು ಚಿಪ್ಸ್ ಬರೋದು ಅಂತ ನಿನ್ನ ಆಶೆ?
ನಾನು ಹೇಳಿದಂತೆ ಮಾಡು. ಎಲ್ಲಾ ಬಾಸ್ಕೆಟ್ಗಳನ್ನು ತಂದುಕೊರಡು. ನಿನ್ನ ಕಣ್ಣುಗಳೇ ನೋಡಿದ ಮೇಲೆ ಎಲ್ಲವೂ ಅರ್ಥವಾಗುತ್ತದೆ.
ಜನ ಎಲ್ಲಾ ಬಾಸ್ಕೆಟ್ಗಳನ್ನು ಒಳಗಿಂದ ತಂದಿದ್ದ ಅವುಗಳನ್ನು ಯಂತ್ರದ ಮುಂದೆ ಜೋಡಿಸಿ ಇಟ್ಟನು. ಅವಳು ತನ್ನ ಗಂಡನಿಗೆ ಹೇಳಿದ್ದು.
ನೋಡು, ಇಲ್ಲಿ ಬನ್ನಿ, ಈ ಒಂದು ಆಲೂಗಡ್ಡೆ ನಿನ್ನ ಕೈಯಿಂದ ಯಂತ್ರದಲ್ಲಿ ಹಾಕು.
ಕಮಿಲ್ ಆಲೂಗಡ್ಡೆ ತೆಗೆದುಕೊಂಡು ಅದನ್ನು ಯಂತ್ರದೊಳಗೆ ಹಾಕಿದ. ಮಷಿನ್ ಆಗಲೇ ಆಗುತ್ತಿದ್ದಂತೆ ಅವನ ಮುಂದೆ ಇದ್ದ ಎಲ್ಲಾ ಬಾಸ್ಕೆಟ್ಗಳು ಆಲೂಗಡ್ಡೆ ಚಿಪ್ಸ್ಗಳಿಂದ ತುಂಬಿಬಿಟ್ಟವು.
ನೋಡು, ನಾನು ಹೇಳಿದ್ದೆನು ಈ ಮ್ಯಾಜಿಕ್ ಆಲೂಗಡ್ಡೆ ಚಿಪ್ಸ್ ಮಷೀನೇ ಅಂತ. ಒಂದು ಆಲೂಗಡ್ಡೆ ಇಟ್ಟೇನಪ್ಪ, ಇಷ್ಟು ಚಿಪ್ಸ್ ಸಿಕ್ಕಿವೆ. ಈಗ ಊಹಿಸಿ ನೋಡ್ಕೋ, ಒಂದು ದೊಡ್ಡ ಚೀಲ ತುಂಬಾ ಆಲೂಗಡ್ಡೆ ಹಾಕಿದ್ರೆ ಎಷ್ಟು ಚಿಪ್ಸ್ ಬರುತ್ತೆ? ಇಷ್ಟೊಂದು ಚಿಪ್ಸ್ ಮನೆಗೂ ಸಿಗಲ್ಲ ಎಲ್ಲಕ್ಕಿಂತ ತುಂಬಿಸಲು. ನಮಗೆ ಅದರಿಂದ ತುಂಬ ಹಣ ಬರುವಂತೆ.
ಆ ದಿನದಿಂದ ಕಮಲ್ ಮತ್ತು ಜನ ಆ ಮ್ಯಾಜಿಕ್ ಆಲೂಗಡ್ಡೆ ಚಿಪ್ಸ್ ತಯಾರಿಸುವ ಯಂತ್ರದಿಂದ ಕೋಟ್ಯಂತ ಚಿಪ್ಸ್ ಮಾಡಿ ಅವರ ಜೀವನ ಮುಗ್ಧವಾಗಿ ಬದಲಾಗಿದೆ.